ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾನು ಒಬ್ಬ ಮನುಷ್ಯ ಹುಟ್ಟಾಗಿಂದ ಸಾಯೋ ತನಕ ರೋಗದಲ್ಲಿ ನರಳದೆ, ಅಂಗವಿಕಲತೆ ಆಗದೇನೆ ಅಥವಾ ಯಾವುದೇ ರೀತಿಯ ತೊಂದರೆಗಳು ಅನುಭವಿಸದೇ ಸುಖವಾಗಿ ಬಾಳಿ ಬದುಕಿ ಸ್ವರ್ಗಕ್ಕೆ ಹೋಗಬೇಕು ಅಂತಂದರೆ ಭಗವಂತನ 7 ಸೂತ್ರಗಳನ್ನು ನಾವು ಪಾಲನೆ ಮಾಡಬೇಕು. ಸಪ್ತಚಕ್ರಗಳೆಲ್ಲ ಆಕ್ಟಿವೇಟ್ ಮಾಡಬೇಕು ಅಂದರೆ 7 ದ್ವಾರಗಳನ್ನು ಓಪನ್ ಮಾಡಬೇಕು ಅಂತ ಹೇಳಿದ್ರು. ವೈಕುಂಠಕ್ಕೆ ಮೊದಲನೇ ದ್ವಾರ ದಾನ, ಆಗಾಗ ದಾನ ಮಾಡ್ತಿರ್ಬೇಕು. ಎರಡನೇದು ಪಶ್ಚಾತ್ತಾಪ ಪಡಬೇಕು, ನಾವು ಮಾಡಿದ ತಪ್ಪಿಗೆ, ನಾವು ಮಾಡಿದ ಮೋಸಕ್ಕೆ, ನಾವು ಮಾಡೋ ಕೆಟ್ಟ ಕೆಲಸಕ್ಕೆ ಪಶ್ಚಾತ್ತಾಪ. ಮೂರನೇದು ಇರೋದ್ರಲ್ಲಿ ತೃಪ್ತಿ ಪಡಬೇಕು ಅಂತ ಹೇಳಿದ್ರು. ನಾಲ್ಕನೇ ಡೋರು, ನಮ್ಮ ಮನಸ್ಸು ದೇಹ ಎಲ್ಲವೂ ಸ್ವಯಂ ನಿಯಂತ್ರಣದಲ್ಲಿರಬೇಕು. ಐದನೇದು ನಮ್ರತೆ. ಆರನೇದು ನಮ್ಮ ಪ್ರಾಮಾಣಿಕತೆ. ಏಳನೇದು ದಯೆ. ಇದಿಷ್ಟು ಸೇರಿಕೊಂಡ್ರೆ ಒಬ್ಬ ಮನುಷ್ಯ ಅವನೇನೇ ಮಹಾಪಾಪ ಮಾಡಿದ್ರು ಹೋದ ಜನ್ಮದಲ್ಲಿ ಇದೆಲ್ಲ ಸುಟ್ಟು ಕರ್ಮ ನಾಶ ಆಗಿ ಸುಖವಾಗಿ ಒಳ್ಳೆಯ ಸಾವು ಬರುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಹೇಳಿದೆ ನಾನು, ಅದಕ್ಕೆ ಸಂಬಂಧಪಟ್ಟಂಥ mantra ಕೂಡ ಹೇಳಿದೆ. ಇವತ್ತು ಕೆಲವರಿಗೆ ಇದ್ದಕ್ಕಿದ್ದಾಗೆ ಅಪಮೃತ್ಯು ದೋಷ ಇರ್ತದೆ. ಕೆಲವು ಪ್ರಾಣಿಗಳಿಂದ ಸಾಯೋ ಯೋಗ ಇದೆ. ಹಾವು ಕಚ್ಚಿಬಿಡ್ತದೆ, ಸತ್ತೋಗ್ತಾರೆ. ಆನೆ ಬಂದು ತುಳಿದು ಬಿಡುತ್ತೆ, ಸತ್ತೋಗ್ತಾರೆ. ಹುಲಿ, ಸಿಂಹ, ಚಿರತೆಯಿಂದ ಸಾವು ಬರ್ಬೋದು. ಕ್ರಿಮಿ ಕೀಟಗಳಿಂದ ಸಾವು ಬರ್ಬೋದು. ಮಚ್ಚು ಲಾಂಗಿಂದ ಹೊಡೆದು ಸಾಯಿಸ್ಬಿಡ್ತಾರೆ. ಮರ ಬಿದ್ದೋಗುತ್ತೆ ನಮ್ಮ ಮೇಲೆ, ವೆಹಿಕಲಿಂದ ಆಕ್ಸಿಡೆಂಟ್ ಆಗಿಬಿಡ್ತದೆ, ಅಥವಾ ಬೇರೆಯವ್ರು ಯಾರೋ ಊಟದಲ್ಲಿ ವಿಷ ಹಾಕಿ ಸಾಯಿಸ್ತಾರೆ. ನಿಧಾನಕ್ಕೆ ಸ್ಲೋ ಪಾಯ್ಸನ್ ಕೊಟ್ಟು ಮದ್ದಾಕ್ಬಿಟ್ಟು ಸಾಯಿಸ್ಬಿಡ್ತಾರೆ, ಊಟದಲ್ಲಿ ಮದ್ದಾಕ್ಬಿಡ್ತಾರೆ. ಈ ಥರದ್ದು ದೋಷಗಳು ನಮ್ಮ ಸಾವಿಗೆ ಕಾರಣ ಆಗ್ತದೆ. ಜಗತ್ತಿನಲ್ಲಿ ಹೆಂಗೋ ಕಷ್ಟಪಟ್ಟು ಹುಟ್ಬಿಡ್ತೀವಿ ಭೂಮಿ ಮೇಲೆ, ಅದೇ ನಾವು ಸುಖವಾಗಿ ಸಾಯಲ್ಲ. ಸಾಯೋದೇ ಒಂದು ದೊಡ್ಡ ದುರಂತ. ಒಬ್ರಿಗೆ ಹಾರದಲ್ಲಿ ಬಾಂಬ್ ಬಿಟ್ಬಿಟ್ಟು ಸಾಯಿಸ್ಬಿಟ್ರು, ಒಬ್ರಿಗೆ ಶೂಟ್ ಮಾಡಿ ಸಾಯಿಸ್ಬಿಟ್ರು, ಒಬ್ರಿಗೆ ಹೆಲಿಕಾಪ್ಟ್ರಲ್ಲೇ ಬಿದ್ದು ಸತ್ತೋಗ್ಬಿಟ್ರು. ಹೀಗೆ ಸಾವು ಯಾವ್ಯಾವುದೋ ರೂಪದಲ್ಲಿ ಬಂದ್ಬಿಡ್ತದೆ.
ನಮಗೆ ರಕ್ಷಣೆ ಇಲ್ಲ. ನಮ್ಮ ಆತ್ಮಕ್ಕೆ ರಕ್ಷಣೆ, ದೇಹ ಬಿಡಿ, ದೇಹ ಮರ್ತು ಬಿಡಿ, ದೇಹ ಸತ್ತೋದ್ರೆ ಸುಟ್ಟಾಕ್ಬಿಡ್ತಾರೆ, ಇಲ್ಲ ಊತಾಕ್ಬಿಡ್ತಾರೆ. ಈ ದೇಹ ನಶ್ವರ, ಆತ್ಮ ಶಾಶ್ವತ. ಆತ್ಮಕ್ಕೆ ರಕ್ಷಣೆ ಇಲ್ಲ ಇವತ್ತಿನ ದಿವಸ. ಆತ್ಮ ಫುಟ್ಪಾತಲ್ಲಿ ಹೋಗ್ತಿದ್ದಲ್ಲೇ ಪ್ರಾಣ ಬಿಡ್ಬೋದು, ಈ ಆತ್ಮ ಫುಟ್ಪಾತಲ್ಲಿ ಹೋಗ್ತಿದ್ದಲ್ಲೇ ಬಸ್ ಬಂದು ಗುದ್ದು ಬಿಡ್ಬೋದು, ಈ ಆತ್ಮ ಕೂತಿದ್ದಲ್ಲೇ ಮರ ಬಿದ್ದೋಗ್ಬೋದು ತಲೆ ಮೇಲೆ, ಈ ಆತ್ಮ ನೀರಿಗೆ ಅಂತ ಸ್ನಾನ ಮಾಡೋಕ್ಕೆ ಅಂತ ನದಿಲಿ ಇಳಿತಾನೆ, ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾನೆ. ಈ ಆತ್ಮ ಸುಮ್ಮನೆ ಇದ್ದಾಗೆ ಕರೆಂಟ್ ಮುಟ್ಟೋ, ಶಾರ್ಟ್ ಸರ್ಕ್ಯೂಟ್ ಆಗೋ, ಇನ್ಯಾರೋ ಬೆಂಕಿ ಅವಘಡದಲ್ಲಿ ಸತ್ತೋಗ್ತಾನೆ. ಈ ಆತ್ಮ ಪ್ರಾಣಿಗಳಿಂದ ಸಾಯಿಸ್ಬಿಡುತ್ತೆ. ಈ ಆತ್ಮ ತನ್ನೇ ತಾನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ, ವಿಷ ಕುಡಿದು ಅಥವಾ ನೇಣು ಹಾಕೊಂಡು. ಹೀಗೆ ಆತ್ಮಕ್ಕೆ ಸದಾ ರಕ್ಷಣೆ ಸಿಗಬೇಕು ಅಂತಂದರೆ ನಮ್ಗೆ ಯಾವ ಪೊಲೀಸ್ ಸೆಕ್ಯೂರಿಟಿ ಇಲ್ಲ. ನೋಡಿ, ಎಲ್ಲ ನಾವೆಲ್ಲೇ ಹೋದ್ರು ಸೆಕ್ಯೂರಿಟಿ ಕೊಡ್ತಾರೆ. ಒಬ್ಬ ಮಂತ್ರಿ ಆಗಲಿ, MLA ಆಗಲಿ, MP ಆಗಲಿ, ಯಾರೇ ಆಗಲಿ, ಅವರಿಂದ ಒಂದಷ್ಟು ಜನ ಬಾಡಿ ಗಾರ್ಡ್ ಇರ್ತಾರೆ, ಪೊಲೀಸ್ ಇರ್ತದೆ, ಸೆಕ್ಯೂರಿಟಿ ಫೋರ್ಸ್ ಇರ್ತದೆ, ಗನ್ಮನ್ಗಳಿರ್ತಾರೆ. ಗನ್ಮನ್ ಇದ್ದು ಸೆಕ್ಯೂರಿಟಿ ಇದ್ದು ಕೂಡ ಶೂಟ್ ಮಾಡಿ ಸಾಯಿಸ್ಬಿಟ್ರು ನಮ್ಮ ದೇಶದ ಪ್ರಧಾನಿ ಮಂತ್ರಿನ ಇಂದಿರಾ ಗಾಂಧಿ ಅವ್ರನ್ನ. ಇಡೀ ಜಗತ್ತಿಗೆ ಒಂದು ದೊಡ್ಡ ಹಿಸ್ಟ್ರಿ ಆಯ್ತದು. ಪದವಿಯಲ್ಲಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ, ಪವರ್ ಇದೆ, ಎಲ್ಲ ಇದೆ, ಅಂಥ ಸೆಕ್ಯೂರಿಟಿ ಇದ್ದು ಕೂಡ ಅವ್ರನ್ನ ಶೂಟ್ ಮಾಡಿ ಸಾಯಿಸ್ಬಿಟ್ರು. ಅಲ್ಲಿಗೆ ರಕ್ಷಣೆ ಎಲ್ಲಿ ಬಂತು? ಅಂಥವ್ರಿಗೆ ರಕ್ಷಣೆ ಇಲ್ಲ ಅಂದರೆ ನಮ್ಮಂಥವ್ರ ಗತಿ ಏನು? ರಾಜೀವ್ ಗಾಂಧಿ ಅವರಿಗೆ ಹೂವಿನ ಹಾರದಲ್ಲಿ ಬಾಂಬಿಟ್ಟು ಸಾಯಿಸ್ಬಿಟ್ರು. ಅಂಥ ಪ್ರಧಾನಿಗಳಿಗೆ ಆ ಥರ ಸಾವು ಬಂದ್ಬಿಡ್ತು. ಇಂದಿರಾ ಗಾಂಧಿಗೆ ಆ ಥರ ಸಾವು ಬಂದ್ಬಿಡ್ತು. YSR Andhra Pradesh chief minister ಆಗಿದ್ದರು, ಹೆಲಿಕಾಪ್ಟ್ರಲ್ಲಿ ಬಿದ್ದು ಅವ್ರ ಮಾಂಸ ಮೂಳೆಗಳೇ ಸಿಗ್ತಿಲ್ಲ, ಆ ರೀತಿ ಅವ್ರಿಗೆ ಸಾವು ಬಂತು. ಅದರಿಂದ ದೊಡ್ಡ ದೊಡ್ಡ ಪದವಿಗಳಲ್ಲಿರೋರಿಗೆ ಈ ಥರ ಸಾವು ಬಂತಲ್ಲ. ಬೀದಿಲೋಗೋ ಭಿಕ್ಷುಕ, ಆರ್ಡಿನರಿ ಮನುಷ್ಯನಿಗೆ ಒಳ್ಳೆ ಸಾವು ಇದೆಯಲ್ಲ, ಈ ಥರ ದೊಡ್ಡ ದೊಡ್ಡ ಪದವಿ ಇರೋರಿಗೆ ಈ ಥರ ಸಾವು ಬಂತು. ಆತ್ಮರಕ್ಷಣೆ ನಾವು ಮಾಡ್ಕೊಂಡಿಲ್ಲ, ಬೇರೆ ಇಲ್ಲ. ಸೆಕ್ಯೂರಿಟಿ ಕೂಡ 5 ಜನ ಗನ್ ಇಟ್ಕೊಂಡು ನಿಂತಿದ್ದಾರೆ, ಮುಂದೆ ಒಂದು 5 ಜನ ಗನ್ ಇಟ್ಕೊಂಡು ನಿಂತಿದ್ದಾರೆ, ಹಿಂದೆ ಒಂದು 5 ಜನ ಗನ್ ಇಟ್ಕೊಂಡು ನಿಂತಿದ್ದಾರೆ. ಏನು ಲಾಭ? ನಮ್ಮಂಥ ಬಡವರಿಗೆ ಯಾರು ಸೆಕ್ಯೂರಿಟಿ ಇದ್ದಾರೆ? ಯಾವ ಗನ್ಮ್ಯಾನು ಇಲ್ಲ, ಯಾವ ಪೊಲೀಸ್ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡಲ್ಲ, ಬರೋಲ್ಲ. ನಾವೆಲ್ಲ ಹಾಗೆ ನಾವೆಲ್ಲೋ ರಾತ್ರಿ ಹೊತ್ತೆಲ್ಲೋ ಓಡಾಡ್ತಿರ್ತೀವಿ, ಬೆಳಗ್ಗೆ ಹೊತ್ತೆಲ್ಲೋ ಓಡಾಡ್ತೀವಿ, ಯಾವುದೋ ಜಾಗಕ್ಕೆ ಹೋಗಿ ಬರ್ತೀವಿ, ನಮ್ಮನ್ನು ಯಾರು ಸಾಯಿಸ್ಬಿಡ್ತಾರೋ, ಯಾವ ಬಂದು ತಿಂದುಬಿಡ್ತಾರೋ, ಏನಾಗುತ್ತೋ ಗೊತ್ತಿಲ್ಲ. ಆತ್ಮಕ್ಕೆ ರಕ್ಷಣೆ ಇಲ್ಲ ಅಂತ ಆಯಿತು. ಇನ್ನೆಲ್ಲದಕ್ಕೂ ರಕ್ಷಣೆ ಇದೆ. ನಮ್ಮನೆ ವಾಷಿಂಗ್ ಮಿಷಿನ್ಗೆ, ನಮ್ಮನೆ ಫ್ರಿಜ್ಗೆ, TVಗೆ ಎಲ್ಲ ನಿಧಾನಕ್ಕೆ ರಕ್ಷಣೆ ಕೊಡ್ತೀವಿ, ಬಾಗಿಲು ಕಿಟಕಿಯಲ್ಲಿ ಹಾಕ್ಬಿಟ್ಟು ಹೊರಗೆ ಹೋಗ್ತೀವಿ. ನಾವು ಹೊರಗೋದ್ರೆ ನಮ್ಗೆ ಯಾರು ರಕ್ಷಣೆ ಇದೆ? ಯಾವ ವೆಹಿಕಲಲ್ಲಾರು ಗುದ್ಬೋದು, ಯಾರೋ ಬಂದು ಸಾಯಿಸ್ಬೋದು, ಏನೋ ಬಂದಾಗ್ಬೋದು. ಆತ್ಮಕ್ಕೆ ರಕ್ಷಣೆಯೇ ಇಲ್ಲ. ಒಂದು ಕಡೆ ಹೇಳುತ್ತೆ ಭಾಗವತ ಗರುಡ ಪುರಾಣದಲ್ಲಿ, ಏನೇ ಇಲ್ಲ ಅದು ಜಗತ್ತಿನಲ್ಲಿ ಕೋಟಿಗಟ್ಟಲೆ ಆಸ್ತಿ ಇಲ್ಲ ಅಂದ್ರೆ ಒಳ್ಳೆ ಸಾವಲ್ಲಿ ಸಾವು ಬರಬೇಕಂತೆ, ಒಳ್ಳೆ ಸಮಯ ಒಳ್ಳೆ ರೀತಿ ಸಾವು ಬರಬೇಕಂತೆ. ಆಕ್ಸಿಡೆಂಟ್ ಆಗಿ ಬಾಂಬ್ ಹಾಕಿ ಸಾಯಿಸೋದು, ಮಚ್ಚು ಲಾಂಗಲ್ಲಿ ಹೊಡೆದ್ಬಿಟ್ಟು ಸಾಯಿಸ್ಬಿಡೋದು, ಈ ಥರದ್ದೆಲ್ಲ ಬರಬಾರ್ದಂತೆ. ಒಳ್ಳೆ ಸಾವು ಬರಬೇಕು ಅನ್ನೋದಾಗಿದ್ದರೆ ಅವನ ಸಂಸ್ಕಾರ, ಅವನ ಆಚಾರ ವಿಚಾರನೇ ಬೇರೆ ಇರಬೇಕಂತೆ. ಪುರಂದರದಾಸರು ಕಡೆ ಒಂದು ಹಾಡಲ್ಲಿ ಹೇಳಿದ್ದಾರೆ ಇದನ್ನು, ಬಸವಣ್ಣ ಇದನ್ನೇ ಹೇಳಿದ್ದಾರೆ. ಪುರಂದರದಾಸರು ಬಸವಣ್ಣಕ್ಕಿಂತ ಹೆಚ್ಚಾಗಿ ವೇದಗಳ ಕಾಲದಲ್ಲೇ ಸಪ್ತಋಷಿಗಳು, ಮಹಾನ್ ಸೈಂಟಿಸ್ಟ್ಗಳು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಆತ್ಮಕ್ಕೆ ಸಂರಕ್ಷಣೆ ಮಾಡ್ಕೊಳ್ಳಿ, ದೇಹಕ್ಕಲ್ಲ, ಮನೆಗಲ್ಲ, ಕಾರ್ಗಲ್ಲ, ಜಮೀನ್ಗಲ್ಲ ಅಂತ ಹೇಳಿದ್ದಾರೆ. ದೇಹಕ್ಕೆ ಸಂರಕ್ಷಣೆಯನ್ನು ಮಾಡುವಂಥ ಎಜುಕೇಷನ್ ನಮ್ಮಲ್ಲಿರಬೇಕು. ನಮ್ಮ ಆತ್ಮಕ್ಕೆ ಸಂರಕ್ಷಣೆ ಮಾಡುವಂಥ ಕ್ವಾಲಿಫಿಕೇಷನ್ ನಮ್ಮಲ್ಲಿರಬೇಕು. ಒಂದು ಕಣ್ಣಿಲ್ಲ ಅಂದ್ರೂ ಬದುಕ್ತೀವಿ, ಎರಡು ಕಣ್ಣಿಲ್ಲ ಅಂದ್ರೂ ಬದುಕ್ತೀವಿ, ಎರಡು ಕೈಯಿಲ್ಲ ಅಂದ್ರೂ ಎಷ್ಟೋ ಜನ ಬದುಕಿದ್ದಾರೆ, ಕಾಲಿಲ್ಲ ಅಂದ್ರೂ ಬದುಕಿದ್ದಾರೆ, ಒಂದು ಕಿಡ್ನಿ ಇರೋ ಬದುಕಿದ್ದಾರೆ, ಅಂಗವಿಕಲರೆಲ್ಲ ಬದುಕಿದ್ದಾರೆ. ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಆತ್ಮಕ್ಕೆ ರಕ್ಷಣೆ ಸಿಗಬೇಕು. ಆತ್ಮಕ್ಕೆ ಸಿಕ್ತು ಅಂದರೆ ದೇಹಕ್ಕೆ ಸಿಕ್ತಂಗೆ, ದೇಹ ಸಿಕ್ತು ಅಂದರೆ ಮನಸ್ಸು ಕೂಡ ಆರಾಮಾಗಿರ್ತದೆ. ಅದರಿಂದ ಆತ್ಮಕ್ಕೆ ಸೆಕ್ಯೂರಿಟಿ ಫೋರ್ಸ್ ಬೇಕು ಇವತ್ತಿನ ದಿವಸ. ಆತ್ಮ ಚೆನ್ನಾಗಿತ್ತು ಅಂದರೆ ಕೈಯೋ ಕಾಲು ಇಲ್ಲಾಂದ್ರೂ ಚೆನ್ನಾಗಿ ಬದುಕ್ತೀವಲ್ಲ, ತಿನ್ಕೊಂಡು ಆರಾಮಾಗಿರ್ತೀವಿ. ಯಾವಾಗ ಟೈಮ್ ಟು ಟೈಮ್ ಊಟ ಸಿಕ್ತು, ಒಳ್ಳೆ ಬಟ್ಟೆ ಸಿಕ್ತು ಅಂತ ಮನಸ್ಸು ನೆಮ್ಮದಿಯಾಗಿರುತ್ತೆ. ಮನಸ್ಸಿಗೆ ನೆಮ್ಮದಿ ಬೇಕು, ಹೊಟ್ಟೆಗೆ ಊಟ ಬೇಕು, ದೇಹಕ್ಕೆ ಸುಖ ಬೇಕು, ಒಡವೆ ವಸ್ತ್ರ ಎಲ್ಲ ಬೇಕು, ದೇಹಕ್ಕೆ ಸುಖ. ಆತ್ಮಕ್ಕೆ ಏನು ಬೇಕು? ಆತ್ಮದಿರೋ ಕರ್ಮಗಳನ್ನ ಅನ್ಲೋಡ್ ಮಾಡುವಂಥ ಶಕ್ತಿ ಬೇಕು. ಆತ್ಮಕ್ಕೆ ಒಂದು ಸೆಕ್ಯೂರಿಟಿ ಫೋರ್ಸ್ ಬೇಕು, ಆತ್ಮಕ್ಕೆ ಒಂದು ಗನ್ಮ್ಯಾನ್ಗಳು ಬೇಕು, ಆ ಆತ್ಮಕ್ಕೆ ಒಂದು ಒಳ್ಳೆ ಸೆಕ್ಯೂರಿಟಿ ಪೊಲೀಸ್ ಬೇಕು. ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ಇರೋ ದಿವಸ ಕಾರಿಗೆ ಇನ್ಶೂರೆನ್ಸ್ ಮಾಡಿಸ್ತೀವಿ, ಏನೋ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್ ಆದರೆ ಇನ್ಶೂರೆನ್ಸು ದುಡ್ಡು ಕೊಡ್ತಾರೆ. ಮನೆ ಹೋದರೆ ಮನೆ ಕಟ್ಕೋಬೋದು, ಹೆಂಗೋ ಸಾಲ ಮಾಡಿ ಲೋನ್ ತೊಗೊಂಡು. ಜಮೀನು ಏನು ಬೇಕೋ ಅದನ್ನ ನಾವು ತೊಗೋಬೋದು. ಆದರೆ ಆತ್ಮನ ತೊಗೊಳಕ್ಕಾಗ್ತಿಲ್ಲ. ಆತ್ಮಕ್ಕೆ ಶಕ್ತಿ ತುಂಬುವಂಥ ಕಾರ್ಯಗಳು ಮಾಡ್ಬೇಕು ನಾವು. ಹೊಟ್ಟೆ ಹಸಿದ್ರೆ ಊಟ ಮಾಡ್ತೀವಿ, ಮನಸ್ಸಿಗೆ ಬೇಜಾರಾದಾಗ TV on ಮಾಡಿ ನೋಡ್ತೀವಿ. ಕೆಲವು ಮನಸ್ಸಿಗೆ ಬೇಜಾರು ಕುಡಿತಾರೆ, ಸೇದ್ತಾರೆ. ಕೆಲವು ಮನಸ್ಸಿಗೆ ಬೇಜಾರಾದಾಗ TV ನೋಡ್ತಾರೆ, ಕೆಲವು ಮನಸ್ಸಿಗೆ ಬೇಜಾರಾದಾಗ ಅಳ್ತಾರೆ, ಕೆಲವು ಮನಸ್ಸಿಗೆ ಬೇಜಾರಾದಾಗ ಸಿನಿಮಾಗೋ ಇನ್ನೆಲ್ಲ ವಾಕಿಂಗೋ ಟ್ರಿಪ್ಪು ಯಾವ ಕಡೆ ಹೋಗಿ ಮನಸ್ಸನ್ನ ಶಾಂತಿ ಮಾಡ್ಕೊಳ್ಳೋವರೆಗೂ ಓಡಾಡ್ತಾರೆ.
ಆತ್ಮ ಎಲ್ಲಿ ಹೋಗುತ್ತೆ ಹಾಗಾರೆ? ದೇಹಕ್ಕೆ ಊಟ, ಮನಸ್ಸಿಗೆ ಎಂಟರ್ಟೈನ್ಮೆಂಟ್ ಆಯಿತು, ಮನೋರಂಜನೆ ಆಯಿತು. ಆ ಮನೋರಂಜನೆ ಟ್ರಿಪ್ ಆಗಿರ್ಬೋದು, TV serial ನೋಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ಕುಡಿಬೋದು, ಸೇದ್ಬೋದು, ಏನೋ ಒಂದು ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಆಗಿಬಿಡ್ತದೆ. ಆತ್ಮಕ್ಕೆ ಹೆಂಗೆ ಮಾಡೋದು? ಆತ್ಮಕ್ಕೆ ನೀವು ಎಲ್ಲಿದೆ ಅಂತ ಗೊತ್ತು ನಿಮಗೆ. ಆತ್ಮಕ್ಕೆ ಹೆಂಗೆ ತೃಪ್ತಿ ಪಡಿಸೋದು? ಅದಕ್ಕೆ ಆತ್ಮ ಬಲಿಷ್ಠ ಆಗಬೇಕು ಅಂದರೆ ನಾವು ಸಾಧನೆ ಮಾಡಿ ಬಲಿಷ್ಠ ಮಾಡಬೇಕು ಅದನ್ನು. ಊಟ ತಿಂಡಿ ಅಲ್ಲ, ನಮ್ಮ ಆತ್ಮಕ್ಕೆ ಸೆಕ್ಯೂರಿಟಿ ಫೋರ್ಸ್ನ ಕಲಿಸ್ಬೇಕು. ಯಾವ್ದಾದ್ರು ಒಂದು ದೊಡ್ಡ ಸ್ಟ್ರಾಂಗ್ ಎನರ್ಜಿ ಬೇಕು ಆತ್ಮಕ್ಕೆ. ಚಾಕು ಹಾಕ್ಬಿಡ್ತಾನೆ, ಆದ್ರೂ ಅವ್ನು ಸಾವು ಬರಲ್ಲ, ಯಾಕೆಂದ್ರೆ ಆತ್ಮ ರಕ್ಷಣೆ ಮಾಡ್ಕೊಂಡಿರ್ತಾನೆ ಅವನು, ಸಾಯಲ್ಲ ಬೇಗ. ಊಟದಲ್ಲಿ ವಿಷ ಹಾಕ್ತಿರ್ತಾರೆ ದಿನ, ಮದ್ದಾಕ್ಬಿಡ್ತಾರೆ ಊಟದಲ್ಲಿ, ಸತ್ತೋಗ್ಲಿ ಬೇಗ ಅಂತೇಳಿ. ಆತ್ಮ ಸಂರಕ್ಷಣೆ, ಆತ್ಮಕ್ಕೆ ರಕ್ಷಣೆ ಮಾಡ್ತಿರೋದ್ರಿಂದ ನಮ್ಮಲ್ಲಿ ಸಾವು ಬರೋದಿಲ್ಲ. ನಮ್ಮಲ್ಲ ಒಂದು ಹೆಂಗಸಿತ್ತು. ಆ ಹೆಂಗಸು ನಮ್ಮನೇಲೇ ಊಟ ಮಾಡಿ, ನಮ್ಮನೇಲೇ ಇದ್ದು, ನಾವುದಲ್ಲೇ ವಸ್ತ್ರ ಎಲ್ಲ, ನಮ್ಮನೆ ಎಲ್ಲ ವಸ್ತ್ರ ಊಟ ಬಟ್ಟೆ ಎಲ್ಲ ತೊಗೊಂಡು ನನಗೆ ಊಟದಲ್ಲಿ ಮದ್ದಾಕೋದು ಮಾಡ್ತಿತ್ತು ನಮ್ಮನೆ ಒಂದು ಹೆಂಗಸು. ನೋಡಿದ್ರೆ ಭಾಗ್ಯಲಕ್ಷ್ಮಿ ಅಂತ ಹೆಸರು, ಮಾಡೋದೆಲ್ಲ ಹಲ್ಕ ಕೆಲಸ. ಈ ಥರದೆಲ್ಲ ಮಾಡಿ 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 ಕೊನೆಗೆ ಅದು ಅವರು ಬಾಳಿ ಬದುಕಿದ ಮನೆಗೆ ವಾಪಸ್ ಹೊಟ್ಟೋಯ್ತು ಆ ದೋಷ. ಅವ್ರ ತಂದೆ ಮೇಲೆ, ತಾಯಿ ಮೇಲೆ, ತಮ್ಮನ ಮೇಲೆ, ಅಣ್ಣ ತಮ್ಮಂದ್ರ ಮೇಲೆಲ್ಲ, ಅಕ್ಕ ತಂಗಿ ಮೇಲೆಲ್ಲ ಅದು ಪ್ರಭಾವ ಬೀರ್ಬಿಡ್ತು. ಯಾವಾಗ ನಾವು ಆತ್ಮಕ್ಕೆ ಊಟ ಹಾಕ್ತೀವೋ ಆತ್ಮಕ್ಕೆ ಬರುವಂಥ ಎಲ್ಲ ಥರ ಅನಾಹುತಗಳನ್ನು ನಾವು ರಿವರ್ಸ್ ಮಾಡ್ತಿರ್ತದೆ. ಈ ಥರ ಆತ್ಮ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ ಈಗ ಮನೆ ಮುಂದೆ ಒಬ್ಬ ವಾಚ್ಮ್ಯಾನ್ ನಿಲ್ಸಿರ್ತೀವಿ, ಬಿಲ್ಡಿಂಗ್ ಮುಂದೆ. ವಾಚ್ಮ್ಯಾನ್ ಶೂಟ್ ಮಾಡಿಬಿಟ್ಟು ಒಳಗೆ ಬರ್ತಾನಪ್ಪ. ವಾಚ್ಮ್ಯಾನ್ನೇ ಕೊಲೆ ಮಾಡಿಬಿಟ್ಟು ಒಳಗೆ ಬಂದು ನಮಗೆ ಕೊಲೆ ಮಾಡ್ತಾನೆ. ಅಲ್ಲಿಗೆ ವಾಚ್ಮ್ಯಾನ್ ಇಟ್ಟೇನು ಲಾಭ? ಆಯಿತು, ಮನೇಲೆಲ್ಲ CCTV ಹಾಕಿದ್ದೀನಿ, ಮನೆ ಎಲ್ಲ ಬಾಗಿಲು ಎಲ್ಲ ಕಿಟಕಿ ಎಲ್ಲ ಭಾಳ ಜೋರಿದೆ, ಅವ್ನು ತೆಗಿಯೋಕ್ಕಾಗಲ್ಲ, ಒಳಗೆ ಬರೋಕ್ಕೆ ತುಂಬ ಕಷ್ಟಪಡ್ತಾನೆ, ಮನೆಗೆ ಬೆಂಕಿ ಇಟ್ಬಿಡ್ತಾನೆ. ಆಮೇಲೆ ಒಳಗೆ ಬರೋಕ್ಕಾಗಲಿಲ್ಲ ಅಂದರೆ ಏನು ಲಾಭ? ಆಗ ಸೆಕ್ಯೂರಿಟಿ ಮಾಡಿ ಏನು ಲಾಭ? ಅದಕ್ಕೆ ಅವನಿಗಿರೋದು ನಮ್ಮ ಕೊಲೆ ಮಾಡಬೇಕು ಅಂತ. ನನ್ನ ಅಂದರೆ ನನ್ನ ಆತ್ಮದ ಬಗ್ಗೆ ಅವನಿಗೆ ದ್ವೇಷ ಇರೋದು. ನನ್ನ ಆತ್ಮನೇ ಸಂರಕ್ಷಣೆ ಮಾಡ್ಕೊಳ್ಳುವಂಥ ಒಂದು ವಿದ್ಯೆ ಕಲ್ತ್ಕೊಂಡ್ಬಿಟ್ರೆ ನಮ್ಮ ಸಾಯಿಸೋಕ್ಕೆ ಯಾರೂ ಇಲ್ಲ. ನಮ್ಮ ಸಾವು ಬಂದಾಗ ನಾವು ಸಾಯ್ತೀವಿ, ಅಲ್ಲಿವರೆಗೆ ಇನ್ನೊಬ್ರ ಕೈಯಲ್ಲಿ ಸಾವೇ ಬರೋಲ್ಲ. ಇನ್ನೊಬ್ರ ಕೈಯಿಂದ ನಮ್ಗೆ ಸಾವು ಬರಬಾರ್ದು ಅಂದರೆ ನಮ್ಮ ಆತ್ಮಕ್ಕೆ ಬೇಲಿ ಹಾಕೋಬೇಕು, ನಮ್ಮ ಆತ್ಮಕ್ಕೆ ಗನ್ಮ್ಯಾನು, ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು. ನಮ್ಮ ಆತ್ಮಕ್ಕೆ ಯಾವ ರೀತಿ ಆತ್ಮಕ್ಕೆ ಸೆಕ್ಯೂರಿಟಿ ಕೊಡಬೇಕು? ಆತ್ಮಕ್ಕೆ ಸಂರಕ್ಷಣೆ ಮಾಡುವಂಥ ಯಾವುದೋ ಒಂದು ಎನರ್ಜಿನ ನಾವು ಇಟ್ಕೋಬೇಕು ನಮ್ಮ ಜೊತೆ ಸದಾ. ಆ ಲೆವೆಲಿಗೆ ಸಂಸ್ಕಾರ, ವಿಚಾರ, ಆಚಾರಗಳನ್ನು ಬೆಳೆಸ್ಕೊಂಡ್ರೆ ಮಾತ್ರ. ಇಲ್ಲದ್ರೆ ಯಾವಾಗ ಎಲ್ಲಿ ಸಾಯ್ತೀವೋ, ಯಾರು ಹೆಂಗೆ ಸಾಯಿಸ್ಬಿಡ್ತಾರೋ ಗೊತ್ತೇ ಆಗೋದಿಲ್ಲ. ಆದ್ದರಿಂದ ನಾನು ನಿಮ್ಗೆಲ್ರಿಗೂ ಏನು ಹೇಳ್ತೀನಿ ಅಂತಂದರೆ, ಮನೆ ಬಿಟ್ಟು ಹೋಗ್ತೀರಿ ಕೆಲಸಕ್ಕೆ, ವ್ಯಾಪಾರಕ್ಕೆ, ಇನ್ನೇನೋ ವ್ಯವಹಾರಕ್ಕೆಲ್ಲ ಹೋಗ್ತೀರಿ, ಮನೆ ಒಳಗೂ ಕೂಡ ನಿಮಗೆ ಸೇಫ್ ಇಲ್ಲ. ಮನೆ ಒಳಗೆ ನುಗ್ಗಿ ಕೊಂದು ಬಿಡ್ತಾರೆ.
ಪ್ರಕೃತಿನೇ ಒಂದ್ಸಲ ಕೋಪ, ಭೂಕಂಪ ಮಾಡಿ ನಮ್ಗೆ ಸಾಯಿಸ್ಬಿಡುತ್ತೆ, ಸುನಾಮಿ ಬಂದು ಸಾಯಿಸ್ಬಿಡ್ತದೆ, ಜಲಪ್ರಳಯ, ಅಗ್ನಿ ದುರಂತ, ವಾಯು ಪ್ರಳಯ, ವಾಯು ಮುಖೇನ ನಮಗೆ ಸಾವು ಬರೆಸ್ಬೋದು, ಪಶು ಪಕ್ಷಿಗಳಿಂದ ನಮಗೆ ಕಚ್ಚಿ ಸಾಯ್ಬೋದು. ಪಂಚಭೂತಗಳಲ್ಲದೆ ನಮ್ಮ ಸ್ವಯಂ ಆತ್ಮಹತ್ಯೆ ದೋಷ ನಮ್ಮ ಜಾತಕದಲ್ಲಿ ಇರ್ತದೆ. ನಾವೇ ನೇಣಾಕೊಂಡು ಸತ್ತೋಗೋ ಥರ ಇರ್ತದೆ. ಆ ಥರದೆಲ್ಲ ದೋಷಗಳನ್ನು ಬರಬಾರ್ದು ಅಂದರೆ ನಿತ್ಯ ನಿರಂತರ ಆತ್ಮಕ್ಕೆ ಸಂರಕ್ಷಣೆ ಮಾಡಬೇಕು. ಒಂದು ಫ್ರಿಡ್ಜ್ ಕೆಟ್ಟೋಗಬಾರ್ದು ಮನೆ ಒಳಗೆ ಅಂದರೆ ಏನು ಮಾಡ್ತೀವಿ, ಒಳ್ಳೆ ಕರೆಂಟಿಗೆ ಕಳಿಸ್ಬೇಕು. ಆ ಕರೆಂಟ್ ಪಾಸ್ ಆಗ್ತಿದ್ರೆ ಫ್ರಿಡ್ಜ್ ಚೆನ್ನಾಗಿರ್ತದೆ. ಫ್ರಿಡ್ಜ್ ಒಳಗಿರೋ ಐಟಮ್ಸ್ ಎಲ್ಲ ಕೊಳಿಬಾರ್ದು ಅಂದರೆ ಫ್ರಿಡ್ಜ್ ಚೆನ್ನಾಗಿರಬೇಕು. ರೆಫ್ರಿಜರೇಟ್ರ್ ಚೆನ್ನಾಗಿದ್ರೆ ಮಾತ್ರ ಸೊಪ್ಪು, ತರಕಾರಿ, ಹಣ್ಣು ಕೊಳ್ತೋಗಲ್ಲ. ಹಾಲು ಮೊಸರೆಲ್ಲ ಇಡ್ತೀವಿ, ಫ್ರಿಜ್ಜಲ್ಲಿ ಹಾಕಿರ್ತೀವಿ, ಫ್ರಿಜ್ಜಿಗೆ ಅದಕ್ಕೆ ಸೆಕ್ಯೂರಿಟಿ ಕೊಡುತ್ತೆ ಅಂತ. ಹಾಗೆ ಆತ್ಮಕ್ಕೆ ಏನು ಸೆಕ್ಯೂರಿಟಿ ಕೊಡಬೇಕು? ಒಂದು ದೈವ ಬಲ ಬೇಕು. ದುಡ್ಡು ಕೋಟಿಗಟ್ಟಲೆ ಆಸ್ತಿ ಇದ್ದರೂ ಕೂಡ ನೋಡಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, YS Rao ಕೂಡ ತೀರ್ಕೊಂಡ್ಬಿಟ್ರು. ಅವ್ರ ಆಸ್ತಿ ಆಗಲಿ, ಅವ್ರ ಪವರ್ ಆಗಲಿ, ಅವ್ರ ಅಧಿಕಾರ ಕಾಪಾಡಲಿಲ್ಲ. ಶತ್ರು ಪಕ್ಕದಲ್ಲಿದ್ದರೂ ಕೂಡ ನಮ್ಮನ್ನು ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ದೈವ ಬಲ ಜಾಸ್ತಿ ಇದ್ದಾಗ. ನಮ್ಮ ದೈವ ಬಲ ಯಾವಾಗ ಕಮ್ಮಿ ಆಗುತ್ತೆ? ಕೆಟ್ಟ ಭಾವನೆಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ಜನರ ಸಹವಾಸ, ಕೆಟ್ಟದ್ದನ್ನು ತಿಂದು ಕೆಟ್ಟದ್ದನ್ನು ಮಾಡೋದ್ರಿಂದ ನೀವು ಪೂಜೆ, ಜಪ, ಯಾತ್ರೆ ಎಲ್ಲ ಪವರು ಕಮ್ಮಿ ಆಗ್ತಾ ಹೋಗುತ್ತೆ. ನಾಮಕೆ ವಸ್ತಿಗೆ ಮಂತ್ರಾಲಯ, ತಿರುಪತಿ, ಶಬರಿಮಲೆ, ಏನೋ ಧರ್ಮಸ್ಥಳ ಎಲ್ಲ ಹೋಗ್ತಾ ಇರ್ತೀರಿ, ಹೋಗ್ತಾನೇ ಇರ್ತೀರಿ. ಹಾಗೆ ಕೆಟ್ಟ ಕೆಲಸನೂ ಮಾಡ್ತಿರ್ತೀರಿ. ಹಾಗೆ ಕೆಟ್ಟ ಕೆಲಸ ಮಾಡಿದಷ್ಟು ಆ ಯಾತ್ರೆಗೆ ಹೋಗಿದ್ದ ಫಲ ಹಂಗೆ ಹಿಂಗೆ ಕೊಚ್ಕೊಂಡು ಹೊರ್ಟೋಗುತ್ತೆ, ಉಳಿಯಲ್ಲ. ಮತ್ತೆ ಮತ್ತೆ ಹೋಗಿ ಚಾರ್ಜ್ ಮಾಡ್ಕೋಬೇಕು ನಾವು ಹೋಗಿ. ಇದಕ್ಕಿಂತ ನಮಗೆ ದೊಡ್ಡ ಲಾಸ್ ಯಾವುದಿದೆ ಅಂತಂದರೆ, ಒಂದು ದಿನ, 2 ದಿನ, 3 ದಿನ ಯಾತ್ರೆ ಮಾಡಿ ಪುಣ್ಯ ಕಟ್ಕೊಂಬಿಟ್ಟು 4ನೇ ದಿನದ ಕುಡಿಯೋದು, ಸೇದೋದು, ಕೊಲೆ ಮಾಡೋದು, ಜಪ ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡಿದಾಗ ಯಾತ್ರಾ ಫಲ ಎಲ್ಲ ಹೊಟ್ಟೋಗ್ಬಿಡ್ತದೆ ಅಲ್ಲಿ. ಇಂಥವ್ನಿಗೂ ನಾನು ಆಶೀರ್ವಾದ ಮಾಡಿದ್ನಾ ಅಂತ ದೇವತೆಗಳು ಯೋಚನೆ ಮಾಡ್ತಾರೆ. ಓ, lakshmi srinivas 5 ಸಲ ಮಂತ್ರಾಲಯಕ್ಕೆ ಬಂದ, 5 ಸಲ ಧರ್ಮಸ್ಥಳ ಯಾತ್ರೆ ಮಾಡ್ದ, 11 ಸಲ ತಿರುಪ್ತಿಗೆ ಹೋದ, 21 ಸಲ ಶಬರಿಮಲೆಗೆ ಹೋದ. ಇಷ್ಟೆಲ್ಲ ಮಾಡೋದು ದೇವರ ಆಶೀರ್ವಾದ ಮಾಡಿದೆ ನಾವು ಅನ್ಕೋತೀವಿ. ಮಾಡ್ತಾರೆ ಬಿಡ್ತಾರೋ ಅದು ಬೇರೆ, ಬಟ್ ನಮ್ಮ ಕೆಟ್ಟ ಬುದ್ಧಿ ಕೆಟ್ಟ ನಡವಳಿಕೆ ಎಲ್ಲ ಆಶೀರ್ವಾದ ಹಂಗೆ ಕೊಚ್ಕೊಂಡು ಹೋಗುತ್ತೆ. ಅದರಿಂದ ಆತ್ಮಕ್ಕೆ ರಕ್ಷಣೆ, ದೇವತೆಗಳಂತೂ ಕೂಡ ಆಶೀರ್ವಾದ ಇಲ್ಲ, ಯಾತ್ರೆ ಮಾಡಿದ ಫಲ ಇಲ್ಲ, ದಾನ ಮಾಡಿದ ಫಲ ಸಿಗ್ತಾ ಇಲ್ಲ. ಏನೇ ಮಾಡಿದ್ರು ಆ ಫಲ ನಶ್ವರಾಗಿ ನಮಗೆ ಘೋರ ಮರಣ, ಘೋರವಾದಂಥ ನೋವು, ರೋಗಗಳು ಬರ್ತಿದೆ. ಯಾರು ಮನೆ ಬಿಟ್ಟು ಆಫೀಸು, ವ್ಯಾಪಾರ ಅಥವಾ ಬೇರೆ ಬೇರೆ ರೀತಿ ಹೊರಗಡೆ ಹೋಗಿ ವ್ಯವಹಾರ ಮಾಡ್ತಿರೋ ಅವ್ರಿಗೆ ಯಾವಾಗ ಸತ್ತೋಗ್ತೀವೋ, ಯಾರು ಸಾಯಿಸ್ಬಿಡ್ತಾರೋ, ಹೆಂಗೆ ಸತ್ತೋಗ್ತೀವೋ, ಬಸ್ ಆಕ್ಸಿಡೆಂಟು, ಭೂಕಂಪ, ಸುನಾಮಿ, ಹೀಗೆ ಯಾವ್ದಾದ್ರು ಸಾವು ಬರ್ಬೋದು. ಅದನ್ನು ತಪ್ಪಿಸ್ಬೇಕು ಅನ್ನೋದಾಗಿದ್ದರೆ ಅವ್ರು ಹುಟ್ಟಿದ ವಾರ ಒಂದು ದಿವಸ ನಾನು ಹೇಳೋ ಮಂತ್ರನಾದರೂ 108 ಸಲ ಹೇಳ್ಬೇಕಂತೆ. ವಾರಕ್ಕೊಂದು ಬಾರಿ ನಾ ಹೇಳೋ mantra ಹೇಳಿದ್ರೆ ಹೊರಗಡೆ ಪ್ರಯಾಣ ಮಾಡುವಾಗ ಬರುವಂಥ ಎಲ್ಲ ಸಾವಿನ ದೋಷ ನಿವಾರಣೆ ಆಗುತ್ತಂತೆ.
ತಿಂಗಳಿಗೆ ಒಂದು ಸಲನಾದರೂ ಅಥವಾ ವರ್ಷಕ್ಕೊಂದು ಸಲನಾದರೂ ನಾನು ಹೇಳೋ mantra ಹೇಳಿದ್ರೆ ಅವರಿಗೆ ಆಯುಷ್ಯದಲ್ಲಿ ಬರೋ ಕಂಟಕಗಳು ನಾಶ ಆಗುತ್ತೆ, ದೀರ್ಘಾಯುಷ್ಯ ಆಗ್ತಾರೆ ಅಂತ ಹೇಳ್ತಾರೆ. ಮೂರನೇದು, ಸಾಯಿಸ್ಬಿಡ್ತೀನಿ ಅಂತೇಳಿ ಬೆದರಿಕೆಗಳು ಹಾಕೋದು. ಜೀವ ಬೆದರಿಕೆಗಳಿಂದ ಯಾರ್ಯಾರು ನರಳುತ್ತಿದ್ದಾರೋ ಅವರು ಒಂದು ಬಿಡದೆ 12 ದಿವಸ ಕಂಟಿನ್ಯೂಸ್ ಆಗಿ ನಾನು ಹೇಳುವಂಥ ಮಂತ್ರವನ್ನು 108 ಸಲ, ದಿನಕ್ಕೆ 108 ಸಲ ಹೇಳ್ತಾ ಬಂದರೆ ಅವರಿಗೆ ಆತ್ಮ ಸಂರಕ್ಷಣೆ ಆಗುತ್ತೆ, ಆತ್ಮಕ್ಕೆ ರಕ್ಷಣೆ ಆಗುತ್ತೆ. ಏನು ಮಾಡಬೇಕು? ಹೆಬ್ಬೆಟ್ಟು ಹೆಬ್ಬೆಟ್ಟು ಜೋಡಿಸಿ, ತೋರ್ಬೆರಳು ತೋರ್ಬೆರಳು ಜೋಡಿಸಿ ಟಚ್ ಮಾಡಿ, ಮಧ್ಯದ ಬೆರಳು ಶನಿ, ಉಂಗುರದ ಬೆರಳು ಸೂರ್ಯ, ಕಿರುಬೆರಳು ಬುಧ. ನೋಡಿ, ಹೆಬ್ಬೆಟ್ಟು ಶುಕ್ರ, ತೋರ್ಬೆರಳು ಗುರ, ಮಧ್ಯದ ಬೆರಳು ಶನಿ, ಉಂಗುರದ ಬೆರಳು ಸೂರ್ಯ, ಚಂದ್ರ. ಈಗ ಇಟ್ಕೊಂಡು ನಾನು ಹೇಳೋ ಮಂತ್ರನ 108 ಸಲ ಹೇಳಬೇಕು. ಒಂದು, ನಿಮ್ಮ ಹುಟ್ಟಿದ ಯಾವ ವಾರ? ಭಾನುವಾರನ? ಭಾನುವಾರ 108 ಸಲ ಹೇಳಿ. ಶನಿವಾರ ಹುಟ್ಟಿದ್ದೀರಾ? ಶನಿವಾರ. ಸೋಮವಾರ ಹುಟ್ಟಿದ್ದೀರಾ? ಸೋಮವಾರ. ಗುರುವಾರ ಹುಟ್ಟಿದ್ದೀರಾ? ಗುರುವಾರ ದಿವಸ ಒಂದು ಜಾಗದಾಗ ಕೂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿಕೊಂಡು, ಇಲ್ಲ ದಕ್ಷಿಣಕ್ಕೆ ಮುಖ ಮಾಡಿಕೊಂಡು, ದಕ್ಷಿಣದಲ್ಲಿ ದಕ್ಷಿಣ ಕಾಳಿ ಇರ್ತಾರೆ, ಮುಖ ಮಾಡಿ ನಾನು ಹೇಳೋ ಮಂತ್ರನ ಹೇಳಬೇಕು. ಓಂ ಲಾಂ ಲೀಂ ಲೂಂ ಕಾಳಿ ಕಪಾಲಿ ಸ್ವಾಹ. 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 ಈ ಮಂತ್ರನ ಈ ಮುದ್ರೆ ಇಟ್ಕೊಂಡು ಒಂದು ಅರ್ಧ ಗಂಟೆ ವಾರಕ್ಕೊಂದ್ಸಲ, ಹುಟ್ಟಿದ ದಿವಸ, ನಿಮ್ಮ ಹುಟ್ಟಿದ ದಿನ ವಾರ ಯಾವ ವಾರ ಬರುತ್ತೋ ಅವತ್ತು ಮಾಡಿ 108 ಸಲ. ತಿಂಗಳಿಗೊಂದ್ಸಲ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ತಿಂಗಳಿಗೆ 108 ಸಲ ಹೇಳಿ, ದೀರ್ಘಾಯುಷ್ಯ ಜಾಸ್ತಿ ಆಗುತ್ತೆ. ನಿಮಗೆ ಜೀವ ಬೆದರಿಕೆಗೆ ಭಯ ಇತ್ತು ಅಂತಂದರೆ, ಭಯ ಭೀತಿ ಇತ್ತು ಅಂದರೆ, ಒಂದು ಬಿಡದೆ 12 ದಿವಸ ಕಂಟಿನ್ಯೂಸ್ ಆಗಿ ಮುದ್ರೆ ಇಟ್ಕೊಂಡು ದಿನಕ್ಕೆ 108 ಸಲ ಅಂಥದ್ದು 12 ದಿನ ಮಾಡಿಬಿಟ್ಟ ಅಂತಂದರೆ ನಿಮಗೆ ಜೀವ ಬೆದರಿಕೆ, ಪ್ರಾಣ ಭಯಕ್ಕೆ, ಪ್ರಾಣ ಬೆದರಿಕೆ ಇದ್ದರೆ ಈ ದೇವಿ ಸೆಕ್ಯೂರಿಟಿ ಕೊಡ್ತಾರಂತೆ. ಕಪಾಲಿ ಕಾಳಿ, ಕಾಳಿ ಕಪಾಲಿ, ಕಪಾಲಿ ಅಂತ ಒಂದು ದೇವಿ, ಕಾಳಿ ಕಾಳಿ ಇನ್ನೊಂದು ರೂಪ. ಇದು ಕಾಳಿಕಾ ತಂತ್ರಸಾರ ಅಂತ ಒಂದಿದೆ. ಆ ತಂತ್ರಸಾರ ಈ mantra ಬರ್ತದೆ. ಕಾಳಿಕಾ ತಂತ್ರಸಾರ, ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ. ಇದನ್ನು ಹೇಳ್ತಾ ಒಂದು ವಾರಕ್ಕೆ ಒಂದು ದಿವಸ ಹೇಳಕ್ಕೆ ಹೆಂಗೆ ಕಲ್ಕೋತೀರಾ? ತಿಂಗಳಿಗೊಂದ್ಸಲ ಹೇಳಿದ್ರೆ ಹೆಂಗೆ ಕಲ್ಕೋತೀರಾ? ವಾರ, ಮಾಸ, ಸಂವತ್ಸರ ಮತ್ತು ಕಂಟಿನ್ಯೂಸ್ ಆಗಿ ದ್ವಾದಶ 12 ದಿನಗಳಲ್ಲಿ ಇದು ಕೂತ್ಕೊಂಡು ಜಪ ಮಾಡಿಬಿಟ್ಟ ಅಂದರೆ 108 ದಿನಕ್ಕೆ 108 ಅಂಥದ್ದು 12 ದಿವಸ ಮಾಡಿದ್ರೆ ನಿಮ್ಗೆ ಯಾವುದೇ ಕಾರಣದಿಂದ ಅಪಮೃತ್ಯು ದೋಷ, durmarana ಬರೋದಿಲ್ಲ ಅಂತ ಹೇಳ್ತಾರೆ. ಇದು ಆತ್ಮ ಸಂರಕ್ಷಣೆ mantra. ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ.
ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ. ಓಂ ಲಾಂ ಲೀಂ ಲುಂ ಕಾಳಿ ಕಪಾಳಿ ಸ್ವಾಹ. ಈ ಮಂತ್ರನ ಕಣ್ಣು ಮುಚ್ಕೊಂಡು ಹೋದಾಗ, ಬಸ್ಸಲ್ಲಿ ಹೋಗುವಾಗ, ಟ್ರೈನಲ್ಲಿ ಹೋಗುವಾಗ, ಫ್ಲೈಟಲ್ಲಿ ಹೋಗುವಾಗ, ಆಮೇಲೆ ಕಾರಲ್ಲಿ ಹೋಗುವಾಗ, ನೀವು ಡ್ರೈವ್ ಮಾಡಲಿಲ್ಲ ಅಂದರೆ, ಅವತ್ತು ಹಿಂದ್ಗಡೆ ಟೂ ವೀಲರ್ ಕೂತ್ಕೊಂಡು ಹೋಗುವಾಗ, ಆಟೋದಲ್ಲಿ ಹೋಗುವಾಗ, ವಾಹನದಲ್ಲಿ ನೀವೇನು ಡ್ರೈವ್ ಮಾಡ್ತಿಲ್ಲ ಅಂದರೆ ಸುಮ್ಮನೆ ಕೂತ್ಕೊಂಡು ಯಾಕೆ ಕಾಲ ಕಳೀತೀರಿ? ಕಣ್ಣು ಮುಚ್ಕೊಂಡು ಈ ಮಂತ್ರ ಹೇಳ್ತಾ ಹೋಗಿ. ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ. ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ. ಮಾರ್ಕೆಟ್ ಶಾಪ್ಗೆ ಹೋಗ್ತೀರಿ, ಮಾರ್ಕೆಟಿಗೆ ಹಣ್ಣು ತರಕಾರಿ ತರಕ್ಕೆ ಹೋಗ್ತೀರಾ, ಇನ್ಯಾವುದೋ ಸ್ಕೂಲು ಮಕ್ಕಳು ಬಿಡೋಕ್ಕೆ ಹೋಗ್ತೀರಾ, ಮಕ್ಕಳು ಕರ್ಕೊಂಬರಕ್ಕೆ ಹೋಗ್ತೀರಾ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಓಂ ಲಾಂ ಲೀಂ ಲುಂ ಕಾಳಿ ಕಪಾಲಿ ಸ್ವಾಹ ಇದನ್ನು ಹೇಳ್ಕೊಡು, ಮಕ್ಕಳಿಗೆ ಹೇಳ್ಕೊಡ್ಬೇಕು. ಆಗ ಕಾಳಿ ನಮ್ಮ ಬೆನ್ನಿಂದಲೇ ಇರ್ತಾಳೆ, ಕಪಾಳಿ ಕಾಳಿ. ಎಲ್ಲಿ ಹೋಗಿ ಎಲ್ಲಿ ಬಂದರೂ ಕೂಡ ನಮಗೆ ಸೆಕ್ಯೂರಿಟಿ. ಇನ್ನೇನು ಆಕ್ಸಿಡೆಂಟ್ ಆಗಬೇಕಾವಾಗ ತಡೀತಾರೆ, ಇನ್ನೇನು ನೀರು ಬಿಡಬೇಕು ಅಂದರೆ ತಡೀತಾರೆ. ಅಪಮೃತ್ಯು ದೋಷವನ್ನು ಕಾಳಿಕಾದೇವಿ ಮಂತ್ರ, ಅದು ಕಪಾಳ ಕಾಳಿ ಮಂತ್ರ ಹೇಳೋದ್ರಿಂದ ನಮಗೆ ಸಾಕಷ್ಟು ಆತ್ಮಕ್ಕೆ ಸಂರಕ್ಷಣೆ, ದೇಹಕ್ಕಲ್ಲ ಮನಸ್ಸಿಗಲ್ಲ. ಆತ್ಮ ಒಂದು ಚೆನ್ನಾಗಾಯಿತು ಅಂದರೆ ಮನಸ್ಸು ಚೆನ್ನಾಗಾಯಿತು, ದೇಹನೂ ಚೆನ್ನಾಗಾಯಿತು. ಅದಕ್ಕೆ ದೇಹಕ್ಕೆ ಊಟ ಬೇಕು, ಮನಸ್ಸಿಗೆ ಮನರಂಜನೆ ಬೇಕು, ಆತ್ಮಕ್ಕೆ ದೈವ ಬಲ ಬೇಕು. ಅದರಿಂದ ಒಂದೊಳ್ಳೆ ಗನ್ಮ್ಯಾನ್ಗಳನ್ನ, ಒಳ್ಳೆ ಪೊಲೀಸ್, ಒಳ್ಳೆ ಸೆಕ್ಯೂರಿಟಿ ಫೋರ್ಸ್ನ ಬೇಕು ಅಂದರೆ ಕಪಾಲಿ ಕಾಳಿನ ಪೂಜೆ ಮಾಡಿ ಇದನ್ನು ಧ್ಯಾನ ಮಾಡು ಅಂತ ಹೇಳ್ತಾರೆ. ಅದರಿಂದ ಇದು ಕಾಳಿ mudra ಇಲ್ಲ ಹಾಕಿನಿ mudra ಅಂತಾರೆ. ಈ mudra ಧಾರಣೆ ಮಾಡಿ ದಕ್ಷಿಣಾಭಿಮುಖವಾಗಿ ಕುಳಿತು ಈ ಮಂತ್ರ ದಿನ ಹೇಳ್ತಾರೆ ನೋಡಿ. ನಿಮಗೆ ಯಾವುದು ಮಚ್ಚು ಲಾಂಗು ಆಗಲಿ ಯಾವುದೇ ರೀತಿಯಲ್ಲೂ ನಿಮಗೆ durmarana ಬರೋದಿಲ್ಲ, ಅಪಮೃತ್ಯು ದೋಷ ನಿವಾರಣೆ ಆಗುತ್ತೆ. ಇದು ಮೃತ್ಯುಂಜಯ ಮಂತ್ರಗಿಂತಲೂ ಸ್ಟ್ರಾಂಗ್ ಅಂತ ಒಂದು ಕಡೆ ಫಲಶ್ರುತಿಲಿ ಹೇಳ್ತಾರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಈ ಮಂತ್ರಕ್ಕಿಂತಲೂ ಸ್ಟ್ರಾಂಗ್ ಈ ಮಂತ್ರ ಅಂತ. ಇದು ಎಲ್ಲ ಓದಿರೋರು, ಓದಕ್ಕೆ ಬರ್ದವ್ರು ಕೂಡ ಹೇಳ್ಬೋದು. ಭಾಳ ಚಿಕ್ಕ ಮಂತ್ರ, ಭಾಳ ಸ್ಟ್ರಾಂಗ್ ಪವರ್ ಇದೆ. ಇದನ್ನು ಮಾಡಿ ನಿಮ್ಮ ಆತ್ಮಕ್ಕೆ ಸಂರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆನ ಯಾರು ನೋಡೋಕ್ಕಾಗಿಲ್ವೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇನ್ನೊಂದು SSBK ಜ್ಞಾನೋದಯ ಅಂತ ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡ್ಇನ್ ಕೂಡ ಅಪ್ಲೋಡ್ ಮಾಡ್ತೀವಿ. ಅಲ್ಲೂ ಕೂಡ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ, ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು www.lakshmisrinivas.inಗೆ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವಂಥ ಕಾರ್ಯಕ್ರಮ ನಾಳೆ ನಿಮ್ಗೆ 8:30 ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.